2024ರಲ್ಲಿ ನೀವು ಸಾಕಷ್ಟು ರಿಯಾಲಿಟಿ ಶೋಸ್ನ ಬೇರೆ ಬೇರೆ ಚಾನಲ್ಗಳಲ್ಲಿ ನೋಡಿರ್ತೀರ.
ಸರ
Sarigamapa, dance Karnataka dance, Bigg Boss, Bharjari bachelors, ಈ ಥರ ಸಾಕಷ್ಟು ರಿಯಾಲಿಟಿ ಶೋಸ್ಗಳು 2024ರಲ್ಲಿ ನಡೆದಿದೆ.
ಹೇ
ಹೇಗೆ ಸೀರಿಯಲ್ಸ್ಗೆ ಮತ್ತು ನ್ಯೂಸ್ ಚಾನಲ್ಸ್ಗೆಲ್ಲ TRP ratings ಇರುತ್ತೋ ಹಾಗೆ ರಿಯಾಲಿಟಿ ಶೋಸ್ಗಳಿಗೆ ಕೂಡ TRP rating ಇರುತ್ತೆ.
ರಿಯಾ ತೆ
ರಿಯಾಲಿಟಿ ಶೋಸ್ಗಳಲ್ಲಿ ಕೂಡ ಸೀರಿಯಲ್ಸ್ ಥರನೇ ಕಾಂಪಿಟೇಷನ್ ಇರುತ್ತೆ ನಂಬರ್ 1 ಸ್ಥಾನಕ್ಕೆ.
ಕೆ
ನಂಬರ್ 1 ಸ್ಥಾನಕ್ಕೆ ಹೋಗೋಕ್ಕೆ ತುಂಬಾನೇ ಸರ್ಕಸ್ಗಳು ಮಾಡ್ತವೆ ಚಾನಲ್ಸ್ಗಳು.
ಹ
ಹಾಗಿದ್ರೆ 2024ರಲ್ಲಿ ಹೈಯೆಸ್ಟ್ TRPನ ಪಡೆದು ನಂಬರ್ 1 ಸ್ಥಾನದಲ್ಲಿರೋ ರಿಯಾಲಿಟಿ ಶೋ ಯಾವುದು?
ಹೌದು.
ನಿಮ್ಮೆಲ್ಲರ ಗೆಸ್ ಆಲ್ಮೋಸ್ಟ್ ಮಾಡಿರ್ತೀರಾ, ನಿಮ್ಮೆಲ್ಲರ ಗೆಸ್ ರೈಟ್.
20
2024ರಲ್ಲಿ ನಂಬರ್ 1 ಸ್ಥಾನದಲ್ಲಿರೋದು ಬಿಗ್ ಬಾಸ್ ರಿಯಾಲಿಟಿ ಶೋ. ನೀವೆಲ್ಲ ನೋಡೇ ಇರ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆನೂ ಬಿಗ್ ಬಾಸ್ದೇ ಹವಾ. ಬಿಗ್ ಬಾಸ್ದು ನಾವೇನಾದರೂ ಒಂದು ಕಂಟೆಂಟ್ ನೋಡ್ತಾನೆ ಇರ್ತೀವಿ.
ಸುವಿ
ಸುದೀಪ್ ಸರಿಂದ ಹಿಡಿದು ಕಂಟೆಸ್ಟೆಂಟ್ಗಳ ಬಗ್ಗೆ ಯಾರು ಗೆಲ್ತಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿ ಸೆಕೆಂಡು ಚರ್ಚೆ ಆಗ್ತಾನೆ ಇರುತ್ತೆ.
ತೆ.
2024ನಲ್ಲಿ ಹೈಯೆಸ್ಟ್ TRP ಪಡ್ಕೊಂಡು ನಂಬರ್ 1 ಸ್ಥಾನದಲ್ಲಿರೋದು Bigg Boss season 11 reality show. Thank you.